Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna.
Hello friends, good afternoon ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇವತ್ತು ಸ್ಪೆಷಲ್ ಆಗಿರೋ ಊಟ ಏನಪ್ಪ ಅಂದರೆ ಪತ್ರೊಡೆ ಇತ್ತು, ಅದನ್ನು ಒಗ್ಗರಣೆ ಹಾಕಿ ಚಿತ್ರಾನ್ನ ತಿನ್ನಬೇಕು ಅಂತ ಅನಿಸಿತ್ತಂತೆ. ಹಾಗಾಗಿ ಚಿನ್ನಿ ಚಿತ್ರಾನ್ನನೇ ಮಾಡು ಮಮ್ಮಿ, ಅನ್ನ ಸಾರು ಎಲ್ಲ ಬೇಡ ಅಂತ ಹೇಳಿದ್ಲು. ಯಾಕಂದರೆ ಮತ್ತೆ ಪುತ್ರನ ಬೇರೆ ಸಾಂಬಾರು ಮಾಡಿದ್ರೆ ಊಟ ಮಾಡ್ತಾಳೋ ಇಲ್ಲ ಅಂತ ಮತ್ತು ಅವಳಿಗೆ ದಾಲ್ ಮಾಡಬೇಕಾಗತ್ತೆ. ಹಾಗಾಗಿ ಮಜ್ಜಿಗೆ ಹುಳಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಬೇಡ ಚಿತ್ರಾನ್ನ ಮಾಡು ಅಂತ ಹೇಳಿದ್ಲು. ಹಾಗಾಗಿ ಪುಳಿಯೋಗರೆ ಮತ್ತು ಚಿತ್ ಸಾರಿ ಪುಳಿಯೋಗರೆ ಅಂತೀನಿ, ಚಿತ್ರಾನ್ನ ಮತ್ತು ಪತ್ರೊಡೆ ಇತ್ತಲ್ವ, ಹಾಗೆ ಸ್ವಲ್ಪ ಅದ್ರ ಜೊತೆ ಕೋಸಂಬರಿ ಕೂಡ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಕೋಸಂಬರಿಗೆ ಮೊಳಕೆ ಬಡಿಸಿರೋ ಹೆಸರು ಕಾಳು, ಆನಂತರ ಕ್ಯಾರೆಟ್ ಹಾಕಿದ್ದೀನಿ, ಹಾಗೆ ಕಾಯಿ ತುರಿ. ಇವತ್ತು ಚಿತ್ರಾನ್ನ ಹೇಗಂದರೆ ಹಳ್ಳಿಗಳಲ್ಲಿ ಮಾಡ್ತಾರೆ ಆ ಥರ ಮಾಡೋಣ ಅಂತ ಹುಣಸೆ ಹುಳಿನ ನಾನು ನೆನೆಸಿ ಕುದಿಸಿ ಇಟ್ಟಿದ್ದೀನಿ, ಅಂದರೆ ಗಾಳಿಸಿ ಬಿಟ್ಟು ಅದಕ್ಕೆ ಚೂರು ಉಪ್ಪು ಮತ್ತು ಬೆಲ್ಲ ಕೂಡ ಹಾಕಿದ್ದೀನಿ. ಪುತ್ರನಿಗೆ ಜೋಳದ ಅಲರ್ಜಿ ಇದೆಯಂತೆ, ಹಾಗಾಗಿ ಅವಳು ಜೋಳ ತಿನ್ನೋದಿಲ್ಲ. ಹಾಗಾಗಿ ನಾವು ಅವಳಿಗೆ ಫಸ್ಟು ಕೋಸಂಬರಿನ ತೆಗೆದಿಟ್ಟು ನಾವು ಜೋಳ ತಿಂತೀವಿ, ಅವಳಿಗೆ ವಾಮಿಟ್ ಆಗುತ್ತಂತೆ, ಹಾಗಾಗಿ ಬೇಡ ಅಂತ ಹೇಳಿದೆ. ಮತ್ತು ಪಾಪ ನಾನು ಕು ಆಮೇಲೆ ಒತ್ತಾಯ ಮಾಡಲಿಲ್ಲ. ನಂಗೆ ಅವಳು ಜೋಳ ತಿನ್ನಲ್ಲ ಅನ್ನೋದಕ್ಕೂ ಆಶ್ಚರ್ಯ ಆಗುತ್ತೆ. ಅವತ್ತಂದಾಗೂ ಅಷ್ಟೇ ಬೇಡ ಅಂತೇಳಿ ಅವ್ಳು ತಿನ್ನಲಿಲ್ಲ, ಹೆದರಿ. ಮತ್ತು ನಾವು ಅಷ್ಟು ಒತ್ತಾಯ ಮಾಡಲಿಲ್ಲ. ಪತ್ರೊಡೆ ಅದೇ ಚಿನ್ನಿಗೆ ತಿಂದು ನೋಡು, ಉಪ್ಪು ಎಲ್ಲ ಖಾರ ಸರಿ ಇದೆಯಾ ಅಂತ ಅಂದೆ. ಅವಳು ಸ ಉಪ್ಪು ಬೇಕು ಅಂತ ಹೇಳಿದ್ಲು, ಉಪ್ಪು ಹಾಕಿದೆ, ಆದರೆ ಅದೇ ಖಾರನ ಹಾಕಲಿಲ್ಲ, ಅವಳು ತಿಂತಾಳೆ ಅಂತ. ನಾವು ಅವಳಿಗೆ ಒಂದು ಸ್ವಲ್ಪ ಎತ್ತಿಟ್ಟು ನಾವು ಹಾಕ್ಕೋಬೇಕಾಗಿತ್ತು. ನೆಕ್ಸ್ಟ್ ಸಲದಿಂದ ನಾನು ಅದೇ ಥರ ಮಾಡಿದೆ. ಈ ಸಲ ಪತ್ರೊಡೆ ತುಂಬ ಗಟ್ಟಿಯಾಗಿತ್ತು, ಯಾಕಂದರೆ ಇದು ಮರಗೆಸನೆ ಜಾಸ್ತಿ ಹಾಕಿದ್ದೆ ಅಲ್ಲ, ಅದು ಹಾಕಿದ್ರೆ ತುಂಬ ಗಟ್ಟಿ ಬರುತ್ತೆ. ಈ ಮತ್ತೊಂದು ಹಾಲ್ಗೆಸ ಅಂತ ಹೇಳ್ತೀವಿ, ಅದು ಹಾಕಿದ್ರೆ ಸ್ವಲ್ಪ ಸಾಫ್ಟ್ ಸಾಫ್ಟ್ ಬರುತ್ತೆ. ನಾನು ಒಂಚೂರು ರುಬ್ಬೋದಕ್ಕೆ ಕಾಯಿ ತುರಿನ ಹಾಕಬೇಕಾಗಿತ್ತು, ಆವಾಗ ಮೆತ್ತ ಮೆತ್ತಗೆ ಬರುತ್ತೆ. ಆದರೂ ಪರವಾಗಿಲ್ಲ, ನಮ್ಮನೆಯವ್ರಿಗೆ ಈ ಥರ ಗಟ್ಟಿ ಇರಬೇಕು, ನಮಗೆ ಒಂಚೂರು ಮೆತ್ತ ಮೆತ್ತಗಿದ್ದರೆ ಇಷ್ಟ ಆಗುತ್ತೆ. ಚಿನ್ನಿ ಕೋಸಂಬರಿಗೆ ಒಗ್ಗರಣೆ ಹಾಕ್ತಾಯಿದ್ದಾಳೆ. ಅವಳು ಯಾವಾಗ ಹಾಕಿದ್ರು ಒಗ್ಗರಣೆ ಸೀದೋಗಿರೋ ಒಗ್ಗರಣೆನೇ ಹಾಕೋದು. ಇಂಗು ಜಾಸ್ತಿ ಹಾಕಿದ್ದು ತುಂಬ ಚೆನ್ನಾಗಾಗಿತ್ತು ಕೋಸಂಬರಿ. ಅದೇ ಪದೇ ಪದೇ ಹೇಳ್ತಾಯಿದ್ಲು, ಯಾರು ಮಾಡಿದ್ದು ಕೋಸಂಬರಿ ಅಂತೇಳಿ. ಎಲ್ಲ ರೆಡಿ ಮಾಡಿಟ್ಟಿದ್ದು ನಾನೇ, ಬರೀ ಜಸ್ಟು ಒಗ್ಗರಣೆ ಹಾಕಿ ಉಪ್ಪು ಹಾಕಿದ್ದು ನಾನೇ, ಹುಳಿ ಹಾಕಿದ್ದು ಅವಳು ಅಷ್ಟೇ, ಮತ್ತಿನ್ನೇನೂ ಇಲ್ಲ. ಜೋಳನ ನೀವು ಹಸಿದೆ ಹಾಕೋದ್ಕಿಂತ ಈ ಥರ ಸ್ವಲ್ಪ ಬೇಯಿಸಿ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಅರ್ಧ ರುಚಿ ನೋಡಿ ನೋಡೇ ಖಾಲಿ ಆಗ್ತಾಯಿತ್ತು. ಎಲ್ಲರೂ ಬಂದವರೆಲ್ಲ ರುಚಿ ನೋಡೋಣ ನೋಡೋಣ ಅಂತ ಕೇಳ್ತಾಯಿದ್ರು. ನನಗೆ ಚಿನ್ನಿಗೆ ಕೋಸಂಬರಿ ಸ್ವಲ್ಪ ಜಾಸ್ತಿ ಇರಬೇಕು. ನಾವು ಯಾವಾಗಲೂ ಅಷ್ಟೇ, ಅವರೆಲ್ಲರಿಗೂ ಸ್ವಲ್ಪ ಸ್ವಲ್ಪ ಹಾಕಿ ನಾನು ಚಿನ್ನಿ ಕೋಸಂಬರಿನ ಸ್ವಲ್ಪ ಅನ್ನದ ಥರ ಹಾಕ್ಕೊಂಡು ತಿಂತೀವಿ. ಪುತ್ರನು ಮತ್ತು ಚಿನ್ನಿ ಬಂದಾಗಿಂದ ಬರೀ ಹಾರರ್ ಮೂವಿಗಳನ್ನ ನೋಡ್ತಾಯಿದ್ರು. ನಾವು ಅಷ್ಟೇ ಒಳಗೆ ಊಟ ಮಾಡೋಣ ಅಂದರೆ ಏನಂದರೂ ಬಿಟ್ಟಿಲ್ಲ, ಹೊರಗೆ ಕುತ್ಕೊಂಡು ಊಟ ಮಾಡೋಣ ಬನ್ನಿ ಬನ್ನಿ ಅಂತ ಕರೆದ್ರು. ಆಮೇಲೆ ನಾನು ನಮ್ಮನೆಯವರು ಹೊರಗಡೆನೇ ಬಂದು ಮೂವಿ ನೋಡ್ತಾ ಊಟ ಮಾಡಿದ್ವಿ. ಅವರು ಫಸ್ಟು ಸೆಕೆಂಡು ತರ್ಡು ಅಂತೆಲ್ಲ ನೋಡಿದ್ದಾರೆ. ನಾವು ಯಾವುದೋ ಬಂದು ಕುತ್ಕೊಂಡು ನೋಡ್ತೀವಿ ಒಂದೊಂದು ಸಲ, ನಮಗೆ ಅರ್ಥ ಆಗಲ್ಲ ಏನಿಲ್ಲ. ನಾವು ಮೂವಿ ನೋಡೋದಕ್ಕಿಂತ ಬರೀ ಮಾತಾಡಿದ್ದೇ ಜಾಸ್ತಿ ಆಯಿತು. ಸುಮ್ಮನೆ ಒಂದು ಸಲ ಪೇಟೆಗೆ ಹೋಗೋಣ ಹೋಗೋಣ ಅನ್ನೋಕ್ಕೆ ಶುರು ಮಾಡಿದ್ರು. ನಮ್ಮನೆಯವರು ಬೇಗ ಹೋಗ್ಬಿಟ್ರು ಪೇಟೆಗೆ. ಹಾಗಾಗಿ ನಾನು ಅವರಿಬ್ಬರನ್ನೂ ಕರ್ಕೊಂಡು ಒಂದು ಸಲ ಪೇಟೆ ರೌಂಡ್ ಹೊಡೆಸ್ಕೊಂಡು ಬಂದೆ. ಅಲ್ಲಿ ಏನೂ ತಿನ್ನಿಸ್ಬೇಕು ಅಂತಲೂ ಅನ್ನಿಸ್ಲಿಲ್ಲ, ಯಾಕೋ ಮಳೆಗಾಲ ಅಲ್ವಾ ಒಂಥರ ಅನ್ನಿಸ್ತಾಯಿತ್ತು. ನಾನು ಹಾಗೆ ಬಟ್ಟೆನೂ ಚೇಂಜ್ ಮಾಡಲಿಲ್ಲ. ಅವ್ರಿಗೇನಾದರೂ ತಿನ್ನೋಕೆ ಮಾಡಿಕೊಡೋಣ ಅಂತ ಒಂದು ಸ್ವಲ್ಪ ಮಾತ್ರ, ನಮ್ಮ ಮನೆಯವರು ಇಲ್ಲವಲ್ಲ, ಹಾಗಾಗಿ ಹೀರೆಕಾಯಿ ಬಜ್ಜಿ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಹೀರೆಕಾಯಿ ತಂದಿದ್ದಿತ್ತು, ಅವರಿಬ್ಬರಿಗಾದರೆ ಸಾಕು ಅಂತ ಹೇಳಿ ನಾನು ಒಂದೋ ಎರಡೋ ತಿಂದೆ ಅಷ್ಟೇ. ನನಗೆ ಈ ಬಜ್ಜಿಕ್ಕಿಂತ ಪಕೋಡ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಬಜ್ಜಿ ಕಮ್ಮಿ ತಿನ್ನೋದು. ತುಂಬ ಚೆನ್ನಾಗಾಗಿತ್ತು. ಹಿಟ್ಟನ್ನು ಕೂಡ ನಾನು ಕಲಸಿ ಇಟ್ಟಿದ್ದೆ. ಇವಾಗ ಈ ಥರ ಗಾಲಿ ಗಾಲಿ ಹೆಚ್ಚಿ ಮಾಡ್ತಾಯಿದ್ದೀನಿ. ಚಿನ್ನಿ ಅವಳ ಒಂದು ಸಲ ಅವ್ರ ಫ್ರೆಂಡ್ ಮನೇಲಿ ತಿಂದು ಬಂದಿದ್ಲು, ಅವತ್ತಿಂದ ಹೇಳ್ತಾ ಇದ್ಲು. ಹಾಗಾಗಿ ಅವತ್ತು ಕೂಡ ನಾನು ಒಂದು ಸಲ ಮಾಡಿದ್ದೆ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಬಿಸಿ ಎಣ್ಣೆ ಹಾಕಿ ಇದನ್ನು ಕಲಿಸ್ತಾ ಇದ್ದೀನಿ. ಫಸ್ಟ್ ಅಕ್ಕಿ ಹಿಟ್ಟು, ಓಯಿನ ಕಾಳು, ಆಮೇಲೆ ನೀರು ಹಾಕಿ ಕಲಸಿ ಇಟ್ಟಿದ್ದೆ. ಸ್ವಲ್ಪ ಸೋಡಾ ಹಾಕಿದ್ದೆ.
ಮಾಡೋದಕ್ಕಿಂತ ಒಂದು ಗಂಟೆ ಮುಂಚೆ ಕಲಸಿ ಇಟ್ಟರೆ ಚೆನ್ನಾಗಿ ಬರುತ್ತೆ. ಇವತ್ತು ಕೂಡ ಚೆನ್ನಾಗೇ ಬಂದಿತ್ತು. ಇದು ರೆಸಿಪಿ ಕೂಡ ಅವತ್ತು ಶೇರ್ ಮಾಡಿದ್ದೆ, ಸುಮ್ಮನೆ ಇವತ್ತು ಹಾಗೆ ತೋರಿಸ್ತಾ ಇದ್ದೀನಿ. ನನಗೆ ಯಾರೋ ಒಬ್ಬರು ಪಕೋಡ ಕರಿಬೇಕಿದ್ರೆ ಸ್ವಲ್ಪ ಎಣ್ಣೆ ಇಟ್ಕೊಂಡು ಕರಿತೀನಲ್ವ, ಅದಕ್ಕೆ ನೀವು ಜಾಸ್ತಿ ಎಣ್ಣೆ ಇಟ್ಕೊಂಡು ಕರೀರಿ, ಆವಾಗ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ಅವ್ರಿಗೆ ಕಮೆಂಟಲ್ಲೇ ಹಾಕಿದ್ದೆ, ನಾನು ಕರಿದಿರೋ ಎಣ್ಣೆನ ಮತ್ತೆ ಯೂಸ್ ಮಾಡೋದಿಲ್ಲ. ಅಂದರೆ ಒಗ್ಗರಣೆ ಏನಾದರೂ ಹಾಕಿ ಖಾಲಿ ಮಾಡಿಬಿಡ್ತೀನಿ, ಮತ್ತೆ ಇನ್ನೊಂದು ಸಲ ಕರಿಯೋಕ್ಕೆ ಯೂಸ್ ಮಾಡಲ್ಲ. ಹಾಗಾಗಿ ನಾನು ಏನೇ ಕರಿಬೇಕಿದ್ರೂ ಸ್ವಲ್ಪ ಸ್ವಲ್ಪ ಎಣ್ಣೆ ಇಟ್ಕೊತೀನಿ, ಮತ್ತು ಸಣ್ಣ ಬಾಣಲಿ ಇಟ್ಕೊತೀನಿ. ನಮ್ಮ ಮನೆಯವ್ರು ಬೈತಿರ್ತಾರೆ,
ಸ್ವಲ್ಪ ದೊಡ್ಡ ಬಾಣಲಿ ಇಟ್ಕೋ ಅಂತ ಹೇಳಿ, ಯಾಕಂದರೆ ಎಲ್ಲರೂ ಕೆಳಗೆ ಚೆಲ್ಲಿಬಿಟ್ರೆ ಉರುಳ್ಬಿಟ್ರೆ ಅಂತ ಹೇಳಿ. ಬಜ್ಜಿ ಮಾತ್ರ ಸಖತ್ತಾಗಿತ್ತು. ಪುತ್ರನಿಗೆ ಇದ್ರ ಜೊತೆ ಕಾಫಿ ಮಾಡಿ ಕೊಟ್ಟೆ. ಇದ್ರ ಜೊತೆ ಮಂಡಕ್ಕಿ ಉಸ್ಲಿ ಇದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು, ಅದೇನೂ ಮಾಡಲಿಲ್ಲ ನಾನು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲೇ ಇಲ್ಲ. ನನಗೆ ಆ ಎಣ್ಣೆ ಕರೆದ ತಕ್ಷಣ ಹೊಟ್ಟೆಲೆಲ್ಲ ಒಂಥರ ಆಗಕ್ಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ನಾನು ಎಣ್ಣೆ ಅಂದರೆ ಕರಿಯೋ ಅದನ್ನು ಮಾಡೋ ಸ್ವಲ್ಪ ಕಡಿಮೆನೇ. ನಾನು ನಮ್ಮನೆಯವ್ರ ಹತ್ರ ತರ್ಸ್ಕೊಂಡು ತಿನ್ನೋದೇ ಜಾಸ್ತಿ. ಇವಾಗ ನಮ್ಮನೆಯವ್ರು ನೀನೇ ಚೆನ್ನಾಗಿ ಮಾಡ್ತೀಯ ಮಾಡು ಅಂತಾರೆ, ಹಾಗಾಗಿ ಸ್ವಲ್ಪ ಆವಾಗವಾಗ ಮಾಡ್ತಾ ಇರ್ತೀನಿ. ನಮ್ಮನೆಯವರು ಊರಿಗೆ ಹೊಟ್ ಹೊರಟರು.
Hello, good morning. ನೆನ್ನೆ ವ್ಲಾಗ್ನ ಶುರು ಮಾಡಿದೆ, ಆಮೇಲೆ ಕಂಟಿನ್ಯೂ ಮಾಡಲೇ ಇಲ್ಲ. ಇವತ್ತು ಬೆಳಗ್ಗೆ ಬೆಳಗ್ಗೆ ತುಪ್ಪ ಕಾಯಿಸ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಗಟ್ಟಿಯಾಗ್ಬಿಟ್ಟಿದೆ, ಅಡಿಗಡೆ ಒಂಚೂರಿದೆ, ಅದಕ್ಕೆ ಇಲ್ಲೇ ತುಪ್ಪ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದ್ರ ಪಕ್ಕ ಇಟ್ಟಿದ್ದೀನಿ. ಎದ್ದು ಸುಮಾರು ಹೊತ್ತಾಯಿತು, ಕೆಲಸ ಎಲ್ಲ ಆಯಿತು. ಬಾಗಿಲು ಒರೆಸಿ ರಂಗೋಲಿ ಹಾಕಿ ಎಲ್ಲ ಕೆಲಸ ಆಯಿತು. ಪಾತ್ರೆ ಮಾತ್ರ ನಿನ್ನೆ ತೊಳೆದಿರಲಿಲ್ಲ, ಈಗ ಪಾತ್ರೆ ಒಂದು ತೊಳ್ಕೊಬೇಕು. Hello, good morning. ನಿನ್ನೆ ವ್ಲಾಗ್ನ ಮುಂದುವರಿಸಲೇ ಇಲ್ಲ, ಯಾಕಂದರೆ ಎಲ್ಲ ಕುತ್ಕೊಂಡು ಮೂವಿನ ನೋಡಿ ನೋಡಿ ಇಟ್ಟರು. ನಾನು ಒಂಚೂರು ಹೊತ್ತು ಎಡಿಟಿಂಗ್ ಮಾಡಿದೆ, ಆಮೇಲೆ ಮತ್ತೆ ಮೂವಿ ನೋಡಿದೆ. ನಮ್ಮ ಮನೆಯವ್ರು ಅಂತ ಇದ್ರು, ಈ ಹುಡುಗಿಯರ ದೆವ್ವದ ಮೂವಿ ನೋಡಿ ಬಿ ಪಿ ಶುಗರು ಬರ್ಸ್ಕೊಳಕ್ಕೆ ಸಹಿ ಅಂತ ಆ ಹುಡುಗಿಯರು ನಗ್ತಾಯಿದ್ರು. ಅಂಕಲ್ ಪೂರ್ತಿ ನೋಡಿ ಹೋಗಿ ಆಮೇಲೆ ಮಾತ್ರ ಹಂಗೆ ಅಂದಿದ್ದಾರೆ ನೋಡಿ ಅಂತ. ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ರಾತ್ರಿನೂ ಏನೂ ವ್ಲಾಗ್ನ ಮಾಡಲಿಲ್ಲ ನಾನು. ಕೊಬ್ಬರಿ ಎಣ್ಣೆ ಖಾಲಿಯಾಗಿತ್ತು, ಅದು ಗಟ್ಟಿಯಾಗಿಬಿಟ್ಟಿದೆ, ಶೆಡ್ಡಲ್ಲಿತ್ತು, ಅದಕ್ಕೆ ತಂದು ಇಲ್ಲಿ ಇಟ್ಕೊಂಡಿದ್ದೀನಿ. ಅದು ಈಗ ಬೆಳಗ್ಗೆ ಬೆಳಗ್ಗೆನೇ ತುಪ್ಪ ಕಾಯ್ದಕ್ಕೆ ಹಾಕಿದ್ದೀನಿ. ಚಿನ್ನಿಗೆ ಏನಂದರೆ ತುಪ್ಪದ ವಾಸನೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಅವಳು ಹೇಳೋದ್ರೊಳಗೆ ತುಪ್ಪ ಕಾಯಿಸೋಣ ಅಂತ ಎದ್ದೊಳೆ ಫಸ್ಟು ಕೆಲಸ ಮಾಡಿದ್ದೆ. ನಮ್ಮ ಮನೇಲಿ ಟೀ ಮಾಡಿಕೊಟ್ಟು ತುಪ್ಪ ಕಾಯ್ಸೋಕ್ಕಿಟ್ಟೆ, ಕೆಲಸ ಎಲ್ಲ ಆಯಿತು. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಓ, ಜೀರಿಗೆ ನೀರು ಕುಡ್ದೇ ಇಲ್ಲ. ಹೊರಗಡೆ ಹೋದೆ ಅಂದರೆ ಆ ಕಡೆಗೆ ಆಗ್ಬಿಡ್ತೀನಾ, ಹಾಗಾಗಿ ತಣ್ಣಗಾಗ್ಬಿಟ್ಟಿದೆ. ಇವತ್ತು ತಿಂಡಿ ಪಲಾವ್ ಮಾಡೋಣ ಅಂತ ಇದ್ದೀನಿ. ಚಿನ್ನಿಗೆ ಪಲಾವ್ ತಿನ್ಬೇಕಂತ, ಅವಳು ರೈಸ್ ಐಟಮ್ ತಿಂತೀನಿ ಆಂಟಿ ಅಡ್ಡಿಲ್ಲ ಮಾಡಿ ಅಂದ್ಲು. ಒಂಚೂರು ಪಲಾವ್ ಮಾಡ್ತೀನಿ. ನಮ್ಮ ಮನೆಯವರಿಗೆ ನಿನ್ನೆ ಇದು ಜೋಳದ ರೊಟ್ಟಿ ಮಾಡಿದ್ದೆ ರಾತ್ರಿ, ಅವ್ರಿಗೆ ಒಂದೆರಡು ಈಗ ಜೋಳದ ರೊಟ್ಟಿನೇ ಮಾಡಿ ಕೊಡ್ತೀನಿ. ಬದನೆಕಾಯಿ ಎಣ್ಗಾಯಿ ಪಲ್ಯ ಮಾಡಿದ್ದೆ, ಏನೂ ತಿನ್ನೋಕ್ಕಿಲ್ಲ ಅಂತ ಹೇಳಿ ಆ ಪಲ್ಯನೇ ಇದೆ, ಅದನ್ನೇ ಅವ್ರಿಗೆ ಬಿಸಿ ಮಾಡಿ ಒಂದು ನಾಲ್ಕು ಜೋಳದ ರೊಟ್ಟಿ ಮಾಡಿ ಕೊಡ್ತೀನಿ. ನನಗೂ ಪಲಾವ್ ತಿನ್ನೋಂಗಾಗಲ್ಲ, ಹಾಗಾಗಿ ನಾನು ಒಂದು ರೊಟ್ಟಿ ಮಾಡ್ಕೊತೀನಿ. ಬನ್ನಿ, ನಿನ್ನೆಯಿಂದ ವ್ಲಾಗ್ನ ಶುರು ಮಾಡಿದೆ, ಇವತ್ತಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಲು ತಂದು ಕೊಟ್ಟು ಇದ್ದಾರೆ, ಹಾಲು ಕಾಯೋಕ್ಕೆ ಇಡಬೇಕು ಈಗ. ತುಪ್ಪ ಕಾಯ್ತು. ತುಪ್ಪ ಏನಿಲ್ಲ, ಅದು ಕುದಿ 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 ಬರುತ್ತಲ್ವ, ಅದನ್ನು ಇಟ್ಟರೆ ಸಾಕು ಅಷ್ಟೇ. ಅಮ್ಮನ ಮನೆದು ಒಂಚೂರು ಇತ್ತು, ಹಾಗೆ ನಮ್ಮ ಮನೆದು ಇತ್ತು, ಅದಕ್ಕೆ ಅದನ್ನು ಕೂಡ ಕಾಯೋಕ್ಕೆ ಹಾಕಿಬಿಟ್ಟೆ.
ನಾನು ಶ್ರೇಯುನ ಬಿಟ್ಟು ಬಂದಿರೋ ವೀಡಿಯೋ ಹಾಕಿದ್ದೆ ಅಲ್ಲ, ನನಗೆ ಒಬ್ಬರು ಕಮೆಂಟ್ ಹಾಕಿದರು. ಅದರಲ್ಲಿ ಅವ್ರ ಮಗಳು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾಳಂತೆ, ಶ್ರೇಯುನ ಮಾತಾಡ್ಸಿದ್ಲು ಅಂತ ಹೇಳಿದ್ರು. ಶ್ರೇಯು ಕೂಡ ಹೇಳಿದ್ದ, ಅಂದರೆ ನನ್ನನ್ನು ತುಂಬ ಜನ ಮಾತಾಡಿಸ್ತಾರೆ ಮಮ್ಮಿ ಅಂತ ಹೇಳಿ. ನನ್ನ ಶ್ರೇಯಸ್ ಅಂತ ಕರೆಯೋದೇ ಇಲ್ಲ ಮಮ್ಮಿ, ಎಲ್ಲ ಶ್ರೇಯು ಶ್ರೇಯು ಅಂತ ಕರೀತಾರೆ, ಹಾಸ್ಟೆಲಲ್ಲಿ ಕೂಡ ಅಷ್ಟೇ ಹಾಗೆ ಕರೀತಾರೆ ಅಂತ ಹೇಳಿದ್ದೆ. ನನಗೆ ಅವನು ಬಂದಾಗ ಆ ವಿಡಿಯೋ ಹೇಳಬೇಕು ಅಂದ್ಕೊಂಡೆ, ಹೇಳೋಕ್ಕೆ ಗೊತ್ತಲ್ವಾ ಮಕ್ಕಳು ಬಂದಾಗ ಹೆಂಗಿರುತ್ತೆ ನಮ್ಮ ಪರಿಸ್ಥಿತಿ ಅಂತ ಹೇಳಿ. ಒಟ್ಟು ಅವನ ಜೊತೆ ನಂಗೆ ಕ ಟೈಮ್ ಕಳೆದ್ರೆ ಸಾಕಾಗ್ತಾಯಿತ್ತು. ಪಾಪ ಈ ಸಲ ಬೇಜಾರು ಮಾಡ್ಕೊಂಡು ಹೋಗಿದ್ದಕ್ಕೆ ನಾವಂತೂ ತುಂಬ ದಿನ ಬೇಜಾರು ಮಾಡಿಬಿಟ್ವಿ, ನಾನು ಮತ್ತು ನಮ್ಮ ಮನೆಯವರಿಬ್ಬರು ಅಷ್ಟೇ. ಮಕ್ಕಳು ಒಂಥರ ಖುಷಿ ಖುಷಿಯಾಗಿ ಹೋದರೆ ಒಂಥರ ಖುಷಿ ಅನಿಸುತ್ತೆ, ಸ್ವಲ್ಪ ಬೇಜಾರು ಮಾಡಿದ್ರೆ ತುಂಬ ಬೇಜಾರಾಗುತ್ತೆ. ಶ್ರೇಯು ತುಂಬ ಹೈಟ್ ಆಗಿದ್ದಾನೆ, ಹಾಗಾಗಿ ತೆಳ್ಳಗಾಗಿದ್ದಾನೆ ಅಂತ ತುಂಬ ಜನ ಕಮೆಂಟ್ ಹಾಕ್ತಾಯಿದ್ರು. ನನಗೆ ಎಲ್ಲ ವಿಡಿಯೋಗಳಲ್ಲಿ ಹೇಳೋಕ್ಕೆ ಆಗಲಿಲ್ಲ, ಇವತ್ತು ನೆನಪಾಯ್ತಲ್ವಾ ಹಾಗೆ ಹೇಳ್ತಾ ಇದ್ದೀನಿ. ಹೌದು, ತುಂಬ ಹೈಟ್ ಆಗಿದ್ದಾನೆ. ನಾನು ಪುತ್ರನ್ ಬಂದಿದ್ಲಲ್ವಾ, ಅವಳು ಹಳೆಯ ಫೋಟೋ ತೋರಿಸಿದ್ಲು ಒಂದಷ್ಟು, ನಮ್ಮ ಊರಿಗೆ ಹೋದಾಗ ಅಲ್ಲಿ ಇಲ್ಲಿ ತೆಗ್ದಿರೋದೆಲ್ಲ. ಆಂಟಿ ಎಷ್ಟು ಹೈಟ್ ಆಗಿದ್ದಾನೆ ನೋಡಿ ಅಂತ ಹೇಳಿದ್ಲು. ಪಾಪ ಶ್ರೇಯು ಅವಳನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದ. ಪುತ್ರನ್ ಬರ್ತಾಳೆ ಅನ್ನೋದಕ್ಕೂ ಅಯ್ಯೋ ಅಕ್ಕ ಪುತ್ರನಕ್ಕ ಬರ್ತಾಳಾ ಅಂತ ಕೇಳ್ತಾ ಇದ್ದ. ಅವನು ಹೋದ್ಸಲ ಚಿನ್ನಿ ಮತ್ತು ಪುತ್ರನ್ ಅವಳ ಜೊತೆಗೇ ಮಲಗ್ತಾ ಇದ್ದ, ಮಧ್ಯ ಮಲಗ್ತಾ ಇದ್ದ ಅಕ್ಕ ಅಕ್ಕ ಅಂತ ಹೇಳಿ. ಇವಾಗ ಎಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನೆ. ನಾನು ಅಷ್ಟೇ ಹಳೆಯ ಫೋಟೋ ಹಳೆಯ ವೀಡಿಯೋ ಎಲ್ಲ ನೋಡಿದಾಗ ನನಗೆ ಆಶ್ಚರ್ಯ ಆಗುತ್ತೆ, ಎಷ್ಟು ಬೇಗ ಮಕ್ಕಳು ದೊಡ್ಡವರಾಗಿ ಬಿಡ್ತಾರೆ ಅಂತ. ನಾವು ಫಸ್ಟ್ ಸಲ ಶ್ರೇಯುನ ಬಿಟ್ಟು ಬಂದ್ವಿ ಅಲ್ಲ, ಆವಾಗ ತುಂಬ ಬೇಜಾರು ಮಾಡ್ತಾಯಿದ್ವಿ ಅಲ್ಲ, ಆವಾಗ ಒಬ್ಬರು ಒಂದು ಕಮೆಂಟ್ ಹಾಕಿದರು, ನಂಗೆ ನಿಜವಾಗ್ಲೂ ಖುಷಿ ಅಂತ ಅನ್ನಿಸ್ತು. ನಾವಿಬ್ಬರೂ ಕೂಡ ಅದನ್ನೇ ಯೋಚನೆ ಮಾಡಿ ನಾವು ತುಂಬ ಕಷ್ಟ ಆದರೂ ಪರವಾಗಿಲ್ಲ ಅಂತ ಅವನನ್ನು ಹಾಸ್ಟೆಲಿಗೆ ಹಾಕಿದ್ದು.
ಏನು ಹೇಳಿದರು ಅಂದರೆ ಅವರು, ಮಕ್ಕಳಿಗೆ ಆಸ್ತಿ ಮಾಡೋದಕ್ಕಿಂತನೂ ಮಕ್ಕಳನ್ನೇ ಒಂದು ಆಸ್ತಿಯನ್ನಾಗಿ ಮಾಡಬೇಕು ಅಂತ ಹೇಳಿದರು. ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ನಾವು ಆಸ್ತಿ ಮಾಡಿಟ್ಟರೆ ಕಳಿಬೋದು, ಏನಾದರೂ ಆಗ್ಬೋದು. ಅದೇ ಅವ್ರಿಗೊಂದು ವಿದ್ಯೆ ಅಂತ ಕೊಟ್ಟರೆ ಅದು ಎಲ್ಲೂ ಹೋಗೋದಿಲ್ಲ. ನಾವಂತೂ ಏನೂ ಮಾಡಲೇ ಇಲ್ಲ ಜೀವನದಲ್ಲಿ. ನಮ್ಮ ಮಕ್ಕಳಾದರೂ ಒಂದು ಒಳ್ಳೆ ಒಳ್ಳೆ ಜಾಗದಲ್ಲಿರಲಿ, ಒಂದು ಒಳ್ಳೇದಾಗಲಿ ಅನ್ನೋದೊಂದೇ ನಮ್ಮದು ಅಶ್ ಉದ್ದೇಶ ಅಷ್ಟೇ. ನಂಗೆ ಅವ್ರು ಹೇಳಿದಾಗ ನಂಗೆ ನಿಜವಾಗ್ಲೂ ಖುಷಿ ಅನ್ನಿಸ್ತು. ನಾನು ನಮ್ಮ ಮನೆಯವರು ಯಾವಾಗಲೂ ಅದನ್ನೇ ಹೇಳ್ತಾಯಿದ್ವಿ. ನಿಜ ಹೇಳ್ತೀನಿ, ನಮ್ಮ ಮನೆಯವ್ರಿಗೆ ಒಂದು ಎಳ್ಳು ಕ ಸಾಸಿವೆ ಕಾಳಷ್ಟೂ ಅವರಿಗೆ ಇಷ್ಟ ಇರಲಿಲ್ಲ ಶ್ರೇಯುನ ಹಾಸ್ಟೆಲ್ಗೆ ಬಿಡೋದಕ್ಕೆ. ಆಮೇಲೆ ನಾನು ಹೇಳಿ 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 ಅವರನ್ನು ಒಪ್ಪಿಸ್ದೆ. ಆಮೇಲೆ ಇವಾಗ ಅವ್ರು ಅಂತಾರೆ, ನೀನು ಹೇಳಿದ್ದು ಎಷ್ಟು ಒಳ್ಳೇದಾಯಿತು ಗೊತ್ತಾ, ಮಕ್ಕಳು ಎಷ್ಟು ಕಲೀತಾರೆ, ಪ್ರಪಂಚನ ನೋಡ್ತಾರೆ ಅಂತ ಹೇಳಿದ್ರು. ನಾನು ಎಲ್ಲಿ ಅವರು ನನ್ನ ಒಂದು ಒತ್ತಾಯಕ್ಕೆ ಹಾಸ್ಟೆಲಿಗೆ ಬಿಟ್ಟಿದ್ದಾರೋ ಅನ್ನೋದು ಒಂದು ನನಗೆ ಅದೊಂದು ಇತ್ತು. ಆಮೇಲೆ ಅವ್ರು ಹಂಗೆ ಹೇಳಿದ್ಮೇಲೆ ನನಗೂ ಒಂದು ಸಮಾಧಾನ ಅಂತ ಅನ್ನಿಸ್ತು.
ಯಾಕಂದರೆ ಅವ್ರು ನಮ್ಮ ಮನೆಯವರು ಅವನನ್ನ ಮಕ್ಕಳನ್ನ ಒಂದು ಐದು ನಿಮಿಷನೂ ಬಿಟ್ಟಿರೋದಿಲ್ಲ ಆಗಿತ್ತು. ಎಲ್ಲಿ ಹೋದರೂ ಏನು ಮಾಡಿದ್ರು ನನ್ನ ಜೊತೆಗಿರಬೇಕು, ಇಲ್ಲ ಅವ್ರ ಜೊತೆಗಿರಬೇಕು. ನಾವು ಯಾವತ್ತೂ ಬೇರೆಯವ್ರ ಜೊತೆಗಾಗಲಿ ಬೇರೆ ಎಲ್ಲೂ ನಾವು ಮಕ್ಕಳನ್ನಿಬ್ಬರೂ ಅಷ್ಟೇ ಕಳಿಸಿನೇ ನಮಗೆ ಗೊತ್ತಿಲ್ಲ, ಎಲ್ಲೋ ಒಂದು ಸ್ವಲ್ಪ ಅಷ್ಟೇ ಅವರಿಬ್ಬರು ನಮ್ಮನ್ನು ಬಿಟ್ಟು ಹೋಗಿರೋದು ಅಂತೇಳಿ. ಅದು ಶ್ರೇಯು ಅಂತೂ ತುಂಬ ಉಡಾಳ. ಹಾಗಾಗಿ ನಾವು ಅವನನ್ನು ಯಾವಾಗಲೂ ಅಷ್ಟೇ ತುಂಬ ಕಣ್ಣಲ್ಲಿ ಕಣ್ಣಿಟ್ಟು ಒಂಥರ ಕಾಯೋದು ಅಂತಾರಲ್ಲ, ಆ ಥರ ತುಂಬ ಏಟು ಮಾಡ್ಕೊಳ್ಳೋದು, ಬೀಳೋದು, ಕೈ ಮುರ್ಕೊಳ್ಳೋದು, ಆ ಏನಾದರೂ ಒಂದು ಗಾಯ ಮಾಡ್ಕೊಳ್ಳೋದು, ಆ ಥರ ಮಾಡ್ತಾಯಿದ್ದ. ನಮಗೆ ಇವಾಗಲೂ ಅಷ್ಟೇ, ಅವ್ನು ಹಾಸ್ಟೆಲಲ್ಲಿದ್ದರೂ ಏನು ಮಾಡ್ಕೊತಾನೋ ಏನೋ ಅನ್ನೋ ಭಯದಲ್ಲೇ ಇದ್ದೀವಿ. ಸ್ಕೂಲಿಗೆ ಹೋದರೂ ಅಷ್ಟೇ, ಒಂದೊಂದು ಸಲ ಏನಾದರೂ ಫೋನ್ ಬಂತು ಅಂದರೆ ಅಯ್ಯೋ ಇವ್ನು ಏನು ಮಾಡ್ಕೊಂಡನಪ್ಪ ಅನ್ನೋ ಇದರಲ್ಲೇ ನಾವು ಟೆನ್ಷನಲ್ಲೇ ಇರ್ತಿದ್ವಿ. ಇದು ಶ್ರಾವಣ ಮಾಸಕ್ಕಿಂತ ಹಿಂದಿನ ವ್ಲಾಗೇನೆ. ಹಾಗಾಗಿ ಚಿನ್ನಿ ಹತ್ರ ನಾನು ದೇವ್ರ ಕೋಣೆನ ಕ್ಲೀನ್ ಮಾಡಿಸ್ಕೊಂಡೆ. ನಾನು ಒಂದು ಸಲ ಮಾಡಿದ್ದೆ, ಆದರೂ ಇನ್ನೊಂದು ಸಲ ಮಾಡು ಅಂತ ಹೇಳಿದೆ.
ನಿನ್ನೆ ಹೀರೆಕಾಯಿನ ಪೀಲ್ ಮಾಡಿದ್ದೆ ಅಲ್ವಾ, ಅದನ್ನು ಎಸೆಯೋದೇನು ಅಂತ ಹಾಗೆ ಇಟ್ಟಿದ್ದೆ. ಇವತ್ತು ಸ್ವಲ್ಪ ಹೀರೆಕಾಯಿ ಚಟ್ನಿ ಮಾಡಿಬಿಡೋಣ ಅಂತ ಹೇಳಿ. ನಂಗೆ ಯಾಕೋ ಗೊತ್ತಿಲ್ಲ, ಆ ಹೀರೆಕಾಯಿ ಎಲ್ಲ ಎಸಿಬೇಕು ಅಂತ ಅನ್ಸೋದೇ ಇಲ್ಲ. ಸಿಪ್ಪೆನ ಹಾಗೆ ಇಟ್ಟಿರ್ತೀನಿ, ಯಾವಾಗಾದರೂ ಒಂದೊಂದು ದಿನ ಅದರದ್ದು ಚಟ್ನಿನ ಮಾಡ್ತೀನಿ. ನನಗೆ ಸ್ವಲ್ಪ ಇಷ್ಟ ಜಾಸ್ತಿ, ನಮ್ಮ ಮನೆಯವ್ರು ತಿನ್ನಲ್ಲ, ನಾನು ಚಿನ್ನಿ ಮಾತ್ರ ತಿಂದ್ವಿ. ಹಾಗೆ ನಿನ್ನೆ ಮಜ್ಜಿಗೆ ಹುಳಿ ಮಾಡೋಣ ಅಂತ ಇದ್ವಿ ಅಲ್ಲ, ಹಾಗಾಗಿ ಇವತ್ತು ಮಜ್ಜಿಗೆ ಹುಳಿ ಮಾಡೋಣ ಅಂತ. ಕಳಲೆ ಇತ್ತು, ಕಳಲೆದು ಮಜ್ಜಿಗೆ ಹುಳಿ. ಇದು ಲಾಸ್ಟ್ ಅನಿಸುತ್ತೆ ಕಳಲೆ, ಆಮೇಲೆ ಕಳಲೆ ಇಲ್ಲ ಅಂತ ಅನಿಸುತ್ತೆ. ಇನ್ನು ಕಳಲೆ ಎಲ್ಲ ಅಂಬಾರ ಆಯಿತಲ್ವ, ಹಾಗಾಗಿ ಈ ಚಟ್ನಿ ರೆಸಿಪಿ ಕೂಡ ಸುಮಾರು ಸಲ ಶೇರ್ ಮಾಡಿದ್ದೀನಿ. ಹಸಿಮೆಣಸು ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಶೇಂಗಾ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ಕಾಯಿ, ಉಪ್ಪು, ಹುಳಿ, ಬೆಲ್ಲ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿದ್ರೆ, ಆಮೇಲೆ ಒಂದು ಸಣ್ಣ ಒಗ್ಗರಣೆ ಕೊಟ್ಟು ಚೆನ್ನಾಗಿ ಅದನ್ನು ಬೇಯಿಸಿದ್ರೆ ಚಟ್ನಿ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ನಾನು ಮೊನ್ನೆ ಒಂದು ವೀಡಿಯೋದಲ್ಲಿ ನೋಡಿದೆ, ಹೀರೆಕಾಯಿ ಸಿಪ್ಪೆ ಇರುತ್ತಲ್ವ, ಅದನ್ನು ಹುರಿದ್ಬಿಟ್ಟು
ಮಿಕ್ಸಿ ಮಾಡಿ ನಾವು ಹೀರೆಕಾಯಿ ಪಲ್ಯ ಎಲ್ಲ ಮಾಡ್ತೀವಲ್ವ, ಅದಕ್ಕೆ ಖಾರ ಎಲ್ಲ ರುಬ್ತೀವಲ್ವ, ಅದಕ್ಕೆ ಹಾಕಿ ಮಾಡಿದ್ರು. ಅದು ಹೆಂಗಾಗುತ್ತೋ ನನಗೂ ಗೊತ್ತಿಲ್ಲ, ನೋಡೋಣ ಒಂದಿನ ಯಾವತ್ತಾದರೂ ಅದನ್ನು ಟ್ರೈ ಮಾಡಿದ್ರೆ ನಿಮ್ಮ ಜೊತೆ ಕೂಡ ಅದು ಹೇಗಾಗಿತ್ತು ಅನ್ನೋದನ್ನು ಶೇರ್ ಮಾಡ್ತೀನಿ. ಪಲಾವ್ಗೆ ಸ್ವಲ್ಪ ಪುದೀನ ಜಾಸ್ತಿ ಇತ್ತು, ಹಾಗಾಗಿ ಪುದೀನ ಒಂಥರ ಪುದೀನ ರೈಸ್ ಥರ ಮಾಡೋಣ ಅಂತ ಪುದೀನ ಹಾಕಿದ್ದೀನಿ. ತರಕಾರಿ ಒಂದು ಸ್ವಲ್ಪ ಹಾಕಿದ್ದೀನಿ, ಒಂದೇ ಒಂದು ಕಪ್ಪಷ್ಟು ಮಾಡಿದೆ. ಅದರಲ್ಲಿ ಉಳಿತು. ಪುತ್ರನೇನು ಗೊತ್ತಾ, ತುಂಬ ಊಟ ತಿಂಡಿ ಮಾಡೋದಿಲ್ಲ ಅವಳು, ಸ್ವಲ್ಪ ಸ್ವಲ್ಪ ಮಾಡೋದು. ಒಂದು ಸಲ ಎಷ್ಟು ಹಾಕ್ಕೊಂಡಿರ್ತಾಳೋ ಅಷ್ಟೇ. ಆಮೇಲೆ ಅನ್ನಿಸ್ತು ನನಗೆ ಒಂದು ಲೋಟ ಮಾಡಬಾರ್ದಾಗಿತ್ತು, ಒಂದು ಸಣ್ಣ ಕಪ್ಪಲ್ಲಿ ಇಬ್ಬರಿಗೂ ಒಂದೊಂದು ಕಪ್ಪು ಅನ್ನೋ ಅಳತೆಯಲ್ಲಿ ಮಾಡಬೇಕಾಗಿತ್ತು ಅಂತ ಅಂದ್ಕೊಂಡೆ. ಅದು ಹಾಗೇ ಒಂದೊಂದು ಸಲ ಗೊತ್ತಾಗೋದೇ ಇಲ್ಲ, ಎಲ್ಲಾದರೂ ಜಾಸ್ತಿ ತಿಂತಾರೇನೋ ಅಂತ ಮಾಡಿದೆ, ಹಾಗೆ ಉಳಿದಿತ್ತು ಪಲಾವ್. ಮಧ್ಯಾಹ್ನ ಅವರೇ ಒಂದು ಚೂಚೂರು ತಿಂದು ಆಮೇಲೆ ಅನ್ನನ ಊಟ ಮಾಡಿದ್ರು. ಪಲಾವಿಗೆ ಏನು ಗೊತ್ತಾ, ಬಿಸಿ ನೀರು ಕುದಿ ಕುದಿಸಿ ನೀರನ್ನು ಹಾಕಿದ್ರೆ ಪಲಾವ್ ತುಂಬ ಚೆನ್ನಾಗಾಗುತ್ತೆ. ಮತ್ತು ನಿಮಗೆ ಗ್ಯಾಸ್ ಕೂಡ ಸೇವ್ ಆಗುತ್ತೆ. ನಾನು ಪದೇ ಪದೇ ಹೇಳ್ತೀನಿ, ಯಾರಾದರೂ ಕೆಟಲ್ ತೊಗೊಂಡಿಲ್ಲ ಅಂದರೆ ಒಂದು ಕೆಟಲ್ ತೊಗೊಳ್ಳಿ, ಒಂದು ಐನೂರು ರೂಪಾಯಿಗೆಲ್ಲ ಒಳ್ಳೆ ಬ್ರ್ಯಾಂಡ್ದೇ ಸಿಗುತ್ತೆ, ಚೆನ್ನಾಗಿ ಕೂಡ ಇದೆ. ನಂದು ಕೂಡ ಅಷ್ಟೇ ಫೈವ್ ಹಂಡ್ರೆಡ್ ರುಪೀಸ್ ಸ್ಪಾರಲ್ಲಿ ತೊಗೊಂಡಿದ್ದು, ಪಿಜನ್ ಅವ್ರದ್ದೇನೆ, ತುಂಬ ಚೆನ್ನಾಗಿದೆ ನಂದು, ತೊಗೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ, ಜಟ್ಪಟ್ ಅಂತ ಅಡುಗೆನೂ ಆಗುತ್ತೆ. ಇದೇನಪ್ಪ ಅಂದರೆ ಚಾಪಿಂಗ್ ಬೋರ್ಡನ್ನ ಮಳೆಗಾಲದಲ್ಲಿ ಮೇಂಟೈನ್ ಮಾಡೋದು ಕಷ್ಟ, ಹಾಗಾಗಿ ತೊಳೆದ ತಕ್ಷಣ ಒಂದು ಸಲ ಬಿಸಿ ಎಲ್ಲಿರುತ್ತೋ ಅಲ್ಲಲ್ಲೇ ಇಡ್ತೀನಿ. ಇಲ್ಲಾಂದರೆ ಕುಕ್ಕರು ಅನ್ನ ಆದ ತಕ್ಷಣ ಕುಕ್ಕರ್ನ ತೆಗೆದು ಅಲ್ಲಿಡ್ತೀನಿ. ಅದಿಲ್ಲಾಂದರೆ ನೋಡೋಕ್ಕೆ ಅಸಹ್ಯ ಅನ್ನಿಸ್ತಿರುತ್ತೆ, ಕಪ್ಪಾಗ್ತಿರುತ್ತೆ. ನೋಡಿ ಪಲಾವ್ ಕೂಡ ಆಯಿತು. ನನ್ನ ಕ್ಯಾಮ್ ನನ್ನ ಮೊಬೈಲ್ ಕ್ಯಾಮ್ರಾಕ್ಕೆ ಫುಲ್ ಅದ್ರ ಹೊಗೆ ಕೂಡ ಬಂತು. ನೋಡಿ ನಾನು ಒಂದು ಲೋಟ ಮಾಡಿದೆ, ಇಷ್ಟು ಮಾಡಬಾರ್ದಾಗಿತ್ತು ಅಂತ ಆಮೇಲೆ ನನಗೆ ಅನ್ನಿಸ್ತು. ಅತ್ ಅಥವಾ ಅಕ್ಕಿ ನಾನೆಲ್ಲೋ ಅಳತೆನೇ ತಪ್ಪು ಹಾಕಿದ್ದೀನಾ ಅಂತ ಕೂಡ ಅನ್ನಿಸ್ತು. ಆಮೇಲೆ ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು.
ಫ್ರೆಂಡ್ಸ್ ಜಾಸ್ತಿ ಮಮ್ಮಿ ನಿಮ್ಮ ಹತ್ರ ಹೇಳಲ್ಲ ಯಾಕೆ?
ನಾನು ಇವ್ರಿಗೆ ಫೋನ್ ಮಾಡಿದೆ, ರಾಘವೇಂದ್ರಗೆ.
ಹಾಂ, ಏನಂದ್ರು?
ನಾಳೆ ಫೋನ್ ಮಾಡ್ತಾರೆ ಮಗ, ನಿಮಗೆ ಫೋನ್ ಮಾಡಿ ಅಂತ ಹೇಳಿ.
ಓಕೆ, ಹಾಂ
ಹಾಂ, ಇದು ನೀರಿನ ಬಿಸಿನೀರಿಂದ ಹೇಳಿ.
ಹಾಂ, ಏನಂದ್ರು? ಅವರಿಗೂ ಗೊತ್ತಂತ ಫೋನಿಂದು ಪುಸ್ತಕ ಹಾಕಿಲ್ಲ, ಫೋನಿಂದು
ಹ್ಞೂ, ಅದ್ರದ್ದು ಹೇಳಿ.
ಇದು ಫೋನ್ ಹೇಳ್ಬೇಕಿತ್ತ.
ಅದು ಹೇಳಿಲ್ಲ, ನಾನೇ ಹೇಳಿಲ್ಲ.
ಅವ್ರು ಎಷ್ಟೊತ್ತಿಗೆ ಹೋದ್ರಂತೆ ಹೆಂಗೆ ಹೇಳಿ?
ಅವರು ಲೇಟಾಗಿ ಬಂದ್ರಂತೆ ಅವತ್ತು,
ಹಾಂ, ನಾವು ಬರೋಷ್ಟೊತ್ತಿಗೆ ಯಾಕೆ ಅಷ್ಟು ಲೇಟ್ ಆಯ್ತಂತೆ
ಕಾರು ಕೈ ಕೊಟ್ಬಿಟ್ಟು
ಕೊನೆಗೆ?
ಸರಿ ಮಾಡ್ಕೊಂಡು ಬಂದರು.
ನಿನ್ನೆ ರಾತ್ರಿದೇ ಪಲ್ಯ ಇದು, ಹೀರೆಕಾಯಿ ಸಿಪ್ಪೆದು ಚಟ್ನಿ. ಜೋಳದ ರೊಟ್ಟಿ ಅಂತೂ ಎಷ್ಟು ಚೆನ್ನಾಗಿ ಆಗ್ತಾಯಿದ್ದಾವೆ ಗೊತ್ತಾ. ನೋಡೋಕ್ಕೆ ತೆಳ್ಳಗೆ ಅನಿಸುತ್ತೆ, ಬೆಂದ ಮೇಲೆ ಸ್ವಲ್ಪ ದಪ್ಪ ದಪ್ಪ ಅಂತ ಅನಿಸುತ್ತೆ.
ಪಾಪ ನಾನ್ನೂರೈವತ್ತು ಐನೂರು ರೂಪಾಯಿ ಛತ್ರಿ ಕಳ್ಕೊಂಡಿಯಾನಂತವ ಇಟ್ಟು ಹೋಗಿದಾರಂತೆ, ನಮ್ಗೆ ಯಾರೋ ಊರವ್ರು ತಗೊಂಡೋಗಿದ್ದಾರೆ ಪಾಪ. ಅದಕ್ಕೆ ಅಂದೆ, ಚಿನ್ನಿ ರೀ ಒಂದು ಛತ್ರಿ ಸಿಕ್ಕ ಇಸ್ಕ ಬರ್ರಿ, ಚಿನ್ನಿ ಹೆಸರು ಬರ್ಕೊಡ್ತಾಳೆ.
ಹ್ಞೂ.
ಇನ್ನೊಂದಿನ ಕಳೆದು ಹೋಗಿರಬಾರ್ದಲ್ಲನೇ. ಹ್ಞೂ, ಎಲ್ಲದರಲ್ಲೂ ಆ ಚಟ್ನಿನೂ ಹಾಕಲ್ರಿ ಒಂಚೂರು, ಹೀರೆಕಾಯಿ ಸಿಪ್ಪೆದು.
ನಮ್ಮ ಕೆಲಸಕ್ಕೆ ಬಂದವರು ಛತ್ರಿನ ಯಾರೋ ಕದ್ದುಬಿಟ್ಟಿದಾರಂತೆ, ಪಾಪ ಇಟ್ಟು ಹೋಗಿದಾರಂತೆ, ಛತ್ರಿನೇ ಕದ್ದುಬಿಟ್ಟಿದಾರಂತೆ. ಅದೇ ಪಾಪ ಅವ್ರು ಬೇಜಾರು ಮಾಡ್ತಾಯಿದ್ರಂತೆ, ಆರುನೂರು ರೂಪಾಯಿ ಛತ್ರಿ ಅದು ಅಂತ ಹೇಳ್ತಾ ಇದ್ರಂತೆ. ಅದಕ್ಕೆ ನಾನು ಅದೇನಾದರೂ ಸಿಕ್ಕಿದ್ರೆ ತೊಗೊಬನ್ನಿ, ಚಿನ್ನಿ ಹೆಸರು ಬರೆದು ಕೊಡ್ತಾಳೆ ಅಂತ ನಮ್ಮನೆಯವ್ರಿಗೆ ತಮಾಷೆ ಮಾಡ್ತಾಯಿದ್ದೆ. ಯಾಕಂದರೆ ಶ್ರೇಯು ಬಟ್ಟೆ ಮೇಲೆ ಆ ಥರ ಹೆಸರು ಬರೆದಿದ್ಲು, ಎಲ್ಲರೂ ಕಳೆದೋದ್ರೂ ತಗೊಂಡೋದ್ರು ವಾಪಸ್ ತಂದಿಡೋ ಥರ ಹೆಸರು ಬರೆದಿದ್ಲು. ಹಾಗೆ ಪುತ್ರನಿಗೆ ಬೆಂಡೆಕಾಯಿ ಬಜ್ಜಿ ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಬೆಂಡೆಕಾಯಿನ ಹೆಚ್ಚಿ ಅವಳಿಗಷ್ಟೇ ಬೆಂಡೆಕಾಯಿ ಬಜ್ಜಿ ಮಾಡ್ತೀನಿ. ಚಿನ್ನಿನೂ ಅದ್ರಲ್ಲಿ ಸ್ವಲ್ಪ ಇಸ್ಕೊಂಡು ಇಸ್ಕೊಂಡು ತಿಂತಾಳೆ. ಪುತ್ರನಿಗೆ ಕಡಲೆ ಗೊತ್ತಿಲ್ವಂತೆ, ಹಾಗೆ ನೋಡಿದ್ಲು, ಆಂಟಿ ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ಲು. ಹಾಗಾಗಿ ಮತ್ತು ಅವಳಿಗೆ ಸ್ವಲ್ಪ ದಾಲ್ ಮಾಡಿಬಿಡೋಣ ಅಂತ ಹೇಳಿ ನಾನು ಕೆಳಗಡೆ ಏನದು ಕಡಲೆನ ಹಾಕಿ ಮೇಲ್ಗಡೆ ಒಂದು ಬಾಕ್ಸಲ್ಲಿ ದಾಲನ್ನು ನೆನೆಸಿದ್ದೆ, ಅದನ್ನು ಕೂಡ ಅದರಲ್ಲೇ ಇಟ್ಟು ಒಟ್ಟಿಗೆ ಬೇಯಿಸೋಣ ಅಂತ. ಮತ್ತು ಹಾಗೆ ಇಟ್ಟರೆ ಅದು ಕಡಲೆದು ರಸ ಎಲ್ಲ ಅದ್ರ ಒಳಗೆ ಹೋಗ್ಬಿಡುತ್ತೆ. ಹಾಗಾಗಿ ಅದ್ರ ಮುಚ್ಚಳ ಮುಚ್ಚಿ ಇಟ್ಟರೆ ಚೆನ್ನಾಗೂ ಬೇಯುತ್ತೆ, ಚೆನ್ನಾಗೂ ಆಗುತ್ತೆ ಅಂತ. ಹಾಗೆ ಈ ಕಡೆ ಬೆಂಡೆಕಾಯಿ ಕೂಡ ಹುರಿತಾ ಇದೆ. ಬೆಂಡೆಕಾಯಿ ಏನಾದರೂ ಹುರಿಬೇಕು ಅಂದರೆ ನಾನ್ ಸ್ಟಿಕ್ ತವದಲ್ಲಿ ಹುರಿದ್ರೆ ಎಣ್ಣೆನೂ ಕಮ್ಮಿ ಹಿಡಿಯುತ್ತೆ ಮತ್ತು ಬೇಗ ಕೂಡ ಬೇಯುತ್ತೆ. ಈಗ ಎಲ್ಲ ಕೆಲಸ ಆಯಿತು, ಇನ್ನು ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆ ತೊಳೆದು ನೆಲ ಒಂದು ಒರೆಸ್ಕೊಂಡು ಆಮೇಲೆ ಅಡುಗೆನ ಮಾಡ್ತೀನಿ.
ಪಾತ್ರೆ ಹೌದು ದೇವಸ್ಥಾನ ಕ್ಲೀನ್ ಮಾಡ್ಕೊಂಡು ಒಂದು ಕೈ ಇಟ್ಟು ಅಲ್ಲೇ ಅದು ಅದು ಹೂವು ಅದ್ರ ನೀರು ಹಾಕಿದ್ರೆ.
ನಾನೆಲ್ಲ ಕೆಲಸ ಮಾಡ್ತಾಯಿದ್ದರೆ ಅವರಿಬ್ಬರು ಕುತ್ಕೊಂಡು ಮೊಬೈಲ್ ತಿಕ್ತಾಯಿದ್ರು. ನಮ್ಮನೆಯವರಂತೂ ಬೈಯು ಬೈಯು ಬೈತಾಯಿದ್ರು, ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ತಿಕ್ಕದೇ ತಿಕ್ಕದ್ದು. ನಾನು ಮೊಬೈಲ್ ನೋಡೋದು ಅನ್ನೋದಿಲ್ಲ, ಮೊಬೈಲ್ ತಿಕ್ಕೋದು ಅನ್ನೋದು. ಯಾಕಂದರೆ ಒಂದನ್ನು ನೆಟ್ಟಗೆ ನೋಡಲ್ಲ, ಬರೀ ಸ್ಕ್ರೋಲ್ ಮಾಡ್ತಾನೆ ಇರ್ತಾರೆ. ಪುತ್ರನಿಗೆ ದಾಲ್ ಕೂಡ ರೆಡಿ ಆಯಿತು. ಈಗ ನಾನು ಅದೇ ಬಾಣಲೆಲೇ ಮಜ್ಜಿಗೆ ಹುಳಿಗೆ ಕೂಡ ಹಾಕಿದೆ. ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕಿದ್ದೆ ಅಲ್ಲ, ಅದು ಕೂಡ ಸ್ವಲ್ಪ ಅದ್ರ ಮೇಲೆ ಬಿತ್ತು. ಮಜ್ಜಿಗೆ ಹುಳಿ ಮಾತ್ರ ಸಖತ್ತಾಗಿತ್ತು. ಪುತ್ರನಿಗೆ ಟೇಸ್ಟ್ ನೋಡು ಅಂತ ಒಂದು ತುತ್ತಷ್ಟು ಹಾಕಿದೆ. ಆಮೇಲೆ ಅವಳು ಊಟ ಮಾಡಲಿಲ್ಲ, ಅವಳಿಗೆ ಇಷ್ಟ ಆಗಲಿಲ್ಲ ಪಾಪ. ಒಂದು ಕಡಲೆ ಪೀಸ್ ಕೂಡ ಕೊಟ್ಟೆ, ಅದನ್ನು ಅವಳು ಇಷ್ಟಪಡಲಿಲ್ಲ ಪಾಪ. ಯಾಕಂದರೆ ಈಗ ರುಚಿನೇ ನೋಡಿರಲ್ಲ ಅಂದರೆ ಅವ್ರಿಗೆ ಅದ್ರ ಟೇಸ್ಟ್ ಹೆಂಗೆ ಇದು ಮಾಡ್ತಾರೆ ಅಲ್ವಾ. ನಾವು ಇಲ್ಲಿ ನಮಗೆ ಅಭ್ಯಾಸ ಆಗಿರೋದ್ರಿಂದ ನಮಗದು ರುಚಿ ಅಂತ ಅನಿಸುತ್ತೆ. ಇವತ್ತು ಕೂಡ ಪತ್ರೊಡೆ ಒಗ್ಗರಣೆ ಹಾಕು ಅಂತ ಹೇಳಿದ್ರು ನಮ್ಮನೆಯವರು, ಹಾಗಾಗಿ ಮತ್ತೆ ಪತ್ರೊಡೆ ಒಗ್ಗರಣೆ ಹಾಕಿದೆ. ಆ ಮಜ್ಜಿಗೆ ಹುಳಿಗೆ ಸೆಂಡಿಗೆ ಇರಬೇಕು, ಇಲ್ಲ ಮಜ್ಜಿಗೆ ಮೆಣಸು ಇರಬೇಕು, ಇಲ್ಲ ಸೈಡಿಗೆ ಏನಾದರೂ ಒಂದು ಇರಬೇಕು. ಹಾಗಾಗಿ ಪತ್ರೊಡೆನೇ ಒಗ್ಗರಣೆ ಹಾಕಿದೆ, ಬೇರೆ ಏನೂ ಮಾಡಲಿಲ್ಲ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.